ಮಿತ್ರರೇ ಹಾಗೂ ನೆಚ್ಚಿನ ವಿದ್ಯಾರ್ಥಿಗಳು, ವಿಶೇಷವಾಗಿ ಇಡೀ ದೇಶಾದ್ಯಂತ ಇವತ್ತು ಎಪ್ಪತ್ತೇಳನೇ ಗಣರಾಜ್ಯೋತ್ಸವವನ್ನ ಬಹು ವಿಜೃಂಭಣೆಯಿಂದ ಎಲ್ಲ ಸರ್ಕಾರಿ ಶಾಲಾ ಕಾಲೇಜುಗಳು, ಮನೆ ಮನಗಳಲ್ಲಿ ಇಂದಿನ ದಿನವನ್ನ ಹಬ್ಬದ ರೀತಿ ಆಚರಿಸ್ತಾ ಇದ್ದಾರೆ. ಈ ದಿನದ ಮಹತ್ವವನ್ನ ಈಗಾಗಲೇ ಮುದ್ದು ವಿದ್ಯಾರ್ಥಿಗಳು ತಮ್ಮ ಭಾಷಣದಲ್ಲಿ ಬಹಳ ಚೆನ್ನಾಗಿ ಪ್ರಸ್ತುತಪಡಿಸಿದ್ದಾರೆ. ಈ ಕಾರ್ಯಕ್ರಮದ ಮಹತ್ವದ ಬಗ್ಗೆ ಒಂದೆರಡು ಮಾತನ್ನ ಆಡೋದಕ್ಕೆ ಇಷ್ಟಪಡ್ತೇನೆ. ಎಲ್ಲಾ ವಿದ್ಯಾರ್ಥಿಗಳು ಒಂದು ಐದು ನಿಮಿಷ ಶಾಂತ ರೀತಿಯಿಂದ ಕೂತ್ರೆ ಬೇಗನೆ ನಮ್ಮ ಅನಿಸಿಕೆಗಳನ್ನ ಮುಗಿಸ್ತೀವಿ. ನಮ್ಮ ದೇಶದ ಬಹು ಮುಖ್ಯವಾಗಿರ್ತಕ್ಕಂಥ ಮತ್ತು ಭದ್ರ ಬುನಾದಿಯಾಗಿರ್ತಕ್ಕಂಥ ತಳಪಾಯ ಅಂದ್ರೆ ನಮ್ಮ ಸಂವಿಧಾನ. ನಾವೆಲ್ಲರೂ ನಮ್ಮ ಹುಟ್ಟುಹಬ್ಬವನ್ನ ಪ್ರತಿ ವರ್ಷಕ್ಕೊಮ್ಮೆ ಹೇಗೆ ವಿಜೃಂಭಣೆಯಿಂದ ಆಚರಿಸ್ಕೊಳ್ತೀವೋ ಅದೇ ರೀತಿ ನಮ್ಮ ದೇಶದ ಆತ್ಮ ಅಂತೇಳಿ ಕರೀತಕ್ಕಂಥ ಈ ಸಂವಿಧಾನ ಜಾರಿಗೆ ಬಂದಿರತಕ್ಕಂಥ ಒಂದು ಮಹಾ ಸುದಿನ ಇವತ್ತು. ಭಾರತ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯವನ್ನು ಪಡೆದ ನಂತರ ತನ್ನ ದೇಶದ ಆಡಳಿತವನ್ನ ತಾನೇ ನಿರ್ವಹಿಸಿಕೊಂಡು ಹೋಗ್ತಕ್ಕಂಥ ಬಹುದೊಡ್ಡ ಜವಾಬ್ದಾರಿ ನಮ್ಮೆಲ್ಲರ ಮೇಲಿತ್ತು. ಹಾಗಾಗಿ ಸಾವಿರದ ಒಂಬೈನೂರ ನಲವತ್ತಾರು ಡಿಸೆಂಬರ್ ಒಂಬತ್ತರಂದು ಈ ಸಂವಿಧಾನ ರಚನೆಯನ್ನ ಮಾಡೋದಕ್ಕೋಸ್ಕರವಾಗಿ ಒಂದು ಸಭೆಯನ್ನ ರಚನೆ ಮಾಡಿದ್ರು. ಇದರಲ್ಲಿ ಮುನ್ನೂರ ಎಂಬತ್ತೊಂಬತ್ತು ಜನ ಸದಸ್ಯರುಗಳು ಪ್ರಾರಂಭದಲ್ಲಿದ್ರು. ದೇಶ ಇಬ್ಬಾಗ ಆದ್ಮೇಲೆ ಈ ಸದಸ್ಯರ ಸಂಖ್ಯೆ ಮುನ್ನೂರ ಎಂಟಕ್ಕೆ ಇಳಿತು. ನಮ್ಮ ಭಾರತದ ಸಂವಿಧಾನವನ್ನ ರಚನೆ ಮಾಡೋದಕ್ಕೆ ಬಹು ಸುದೀರ್ಘವಾಗಿರ್ತಕ್ಕಂಥ ಸಮಯವನ್ನು ತೆಗೆದುಕೊಂಡಿದ್ದೀವಿ. ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಒಂದು ಬಹು ಪರಿಶ್ರಮದಿಂದ ಎಲ್ಲಾ ಸದಸ್ಯರುಗಳು ಈ ಒಂದು ಸಂವಿಧಾನವನ್ನ ರಚನೆ ಮಾಡುವಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಪಾತ್ರವನ್ನ ನೀಡಿದ್ದಾರೆ. ಪ್ರಪಂಚದ ಬೇರೆ ಬೇರೆ ದೇಶಗಳ ಮುಖ್ಯವಾಗಿರ್ತಕ್ಕಂಥ ಸಂವಿಧಾನಗಳನ್ನ ಅಧ್ಯಯನ ಮಾಡಿ ಅದರಲ್ಲಿರ್ತಕ್ಕಂಥ ಎಲ್ಲಾ ಒಳ್ಳೊಳ್ಳೆ ಅಂಶಗಳನ್ನ ತೆಗೆದುಕೊಂಡು ನಮ್ಮ ದೇಶದ ಸಾಂಸ್ಕೃತಿಕ ಪರಿಸರಕ್ಕೆ ಹೊಂದುವಂತಹ ಒಂದು ಯೋಗ್ಯವಾಗಿರ್ತಕ್ಕಂಥ ಸಂವಿಧಾನವನ್ನ ರೂಪಿಸುವಲ್ಲಿ ನಮ್ಮ ಸಂವಿಧಾನ ಶಿಲ್ಪಿ ಅಂತ ಕರೀತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ನಾವು ನಮ್ಮ ಸಂವಿಧಾನವನ್ನ ಅಂಗೀಕಾರ ಮಾಡ್ಕೊಂಡ್ವಿ. ಆದ್ರೆ ತಕ್ಷಣನೇ ಜಾರಿಗೆ ತರಲಿಲ್ಲ. ನಮ್ಮ ಭಾರತ ದೇಶದ ಸಂವಿಧಾನ ಜಾರಿಗೆ ಬಂದಿರತಕ್ಕಂಥದ್ದು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು. ಯಾಕೆಂದ್ರೆ ಜನವರಿ ಇಪ್ಪತ್ತಾರೇ ಯಾಕೆ ಅಂತ ಹೇಳಿದ್ರೆ, ಸಾವಿರದ ಒಂಬೈನೂರ ಮೂವತ್ತು ಜನವರಿ ಇಪ್ಪತ್ತಾರರಂದು ನಮ್ಮ ದೇಶ ಬ್ರಿಟಿಷರ ವಿರುದ್ಧವಾಗಿ ಮೊಟ್ಟ ಮೊದಲ ಬಾರಿಗೆ ಸ್ವಾತಂತ್ರ್ಯವನ್ನ ಸ್ವಾತಂತ್ರ್ಯ ದಿನ ಅಂತೇಳಿ ಘೋಷಣೆ ಮಾಡ್ಕೊಂಡಿತ್ತು. ಆ ಉದ್ದೇಶಕ್ಕೋಸ್ಕರವಾಗಿ ಜನವರಿ ಇಪ್ಪತ್ತಾರರಂದೇ ನಾವು ನಮ್ಮ ಸಂವಿಧಾನವನ್ನ ಜಾರಿಗೆ ತಂದ್ವಿ. ನಮ್ಮ ಸಂವಿಧಾನ ಜಾರಿಗೆ ಬಂದಾಗ್ಲೂ ಕೂಡ ಇದ್ದಂತ ವ್ಯವಸ್ಥೆಗೂ ಈಗ ಎಪ್ಪತ್ತಾರು ವರ್ಷಗಳು ಕಳೆದಿರ್ತಕ್ಕಂಥ ಒಂದು ವ್ಯವಸ್ಥೆಗೂ ಬಹಳ ಅಜಗಜಾಂತರ ವ್ಯತ್ಯಾಸವನ್ನ ಕಾಣ್ತೀವಿ.
ಸಂವಿಧಾನ ಜಾರಿಗೆ ಬರೋದಕ್ಕಿಂತ ಮುಂಚೆ ನಾವು ಪರಕೀಯರ ಅಡಿಯಾಳಾಗಿದ್ವಿ. ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ವ್ಯಕ್ತಿ ಸ್ವಾತಂತ್ರ್ಯ ಆಗ್ಲಿ, ವೈಯಕ್ತಿಕ ಸ್ವಾತಂತ್ರ್ಯ ಆಗ್ಲಿ ಯಾವುದೂ ಇರಲಿಲ್ಲ. ಸ್ತ್ರೀ ಪುರುಷ ಎಂಬತಕ್ಕಂಥ ಸಮಾನತೆ ಇರಲಿಲ್ಲ. ಆದ್ರೆ ಈ ಮುಕ್ಕಾಲು ಶತಮಾನಗಳಲ್ಲಿ ಬಹಳಷ್ಟು ಬದಲಾವಣೆಗಳನ್ನ ನಾವು ಕಾಣ್ತಾ ಇದೀವಿ. ಇವತ್ತು ಸ್ತ್ರೀಯರು ಕೂಡ ಪುರುಷರಿಗೆ ಯಾವುದೇ ರೀತಿ ಸರಿಸಾಟಿಯಾಗಿ ನಿಲ್ಲುವಂತ ಎಲ್ಲಾ ಕ್ಷೇತ್ರಗಳಲ್ಲೂ ಅವರು ದುಡಿತಾ ಇದ್ದಾರೆ. ಇದಕ್ಕೆ ಮೂಲವಾದ ಕಾರಣ ಸಂವಿಧಾನ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಪ್ರತಿಯೊಂದು ವರ್ಗದವರಿಗೂ ಕೂಡ ಸರ್ವತೋಮುಖವಾಗಿರ್ತಕ್ಕಂಥ ಏಳಿಗೆಗೆ ಕಾರಣವಾಗ್ತಕ್ಕಂಥ ಎಲ್ಲ ಅಂಶಗಳನ್ನು ಸೇರಿಸಿ ನಮಗೆ ಈ ಸಂವಿಧಾನವನ್ನು ಕೊಟ್ಟಿದ್ದಾರೆ. ನಾವೆಲ್ಲರೂ ನಮ್ಮ ಮನೆಗಳಲ್ಲಿ ಹೇಗೆ ದೇವರುಗಳನ್ನ ಪೂಜಿಸ್ತೇವೋ ಅದೇ ರೀತಿಯಲ್ಲಿ ಈ ಸಂವಿಧಾನವನ್ನು ಕೂಡ ನಾವು ಪೂಜಿಸಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಇವತ್ತು ಒಬ್ಬ ಕೆಳಮಟ್ಟದ ವ್ಯಕ್ತಿನೂ ಕೂಡ ಯಾವುದಾದ್ರೂ ಒಂದು ಉನ್ನತವಾದ ಹುದ್ದೆಯನ್ನು ಹೊಂತಾನೆ ಅಂತಂದ್ರೆ ಅದು ಸಂವಿಧಾನದಿಂದ ಮಾತ್ರ ಸಾಧ್ಯ. ಯಾಕೆಂದ್ರೆ ಇಲ್ಲಿ ಯಾವುದೇ ಜಾತಿ, ಮತ, ಧರ್ಮ ಇದು ಯಾವುದರ ಭೇದ ಭಾವ ಇಲ್ದೇನೆ, ಗಂಡು ಹೆಣ್ಣು ಎಂಬತಕ್ಕಂಥ ಭೇದ ಭಾವ ಇಲ್ದೇನೆ ಪ್ರತಿಯೊಬ್ಬರೂ ಕೂಡ ಅರ್ಹತೆ ಇರ್ತಕ್ಕಂಥ ಪ್ರತಿಯೊಬ್ಬನೂ ಕೂಡ ತಾನು ಬಯಸ್ತಕ್ಕಂಥ ಯಾವುದಾದ್ರೂ ಒಂದು ಹುದ್ದೆಯನ್ನ ಹೊಂದಬಹುದು ಎಂಬತಕ್ಕಂತಹ ಒಂದು ಸರ್ವತೋಮುಖ ಏಳಿಗೆಗೆ ಕಾರಣವಾಗ್ತಕ್ಕಂಥ ಒಂದು ಅವಕಾಶವನ್ನ ನಮಗೆ ಸಂವಿಧಾನ ವಹಿಸಿಕೊಟ್ಟಿದೆ. ನಮ್ಮ ಸಂವಿಧಾನದಲ್ಲಿ ಆರು ಮೂಲಭೂತ ಹಕ್ಕುಗಳಿದಾವೆ. ನಮ್ಮೆಲ್ಲರ ಒಂದು ಜೀವನವನ್ನ ರೂಢಿಸಿಕೊಳ್ಳೋದಕ್ಕೆ ಆರು ಮೂಲಭೂತ ಹಕ್ಕುಗಳಿದಾವೆ. ಅದೇ ರೀತಿಯಾಗಿ ದೇಶಕ್ಕೋಸ್ಕರ ಕೊಡುಗೆಯನ್ನ ಕೊಡೋದಕ್ಕೆ ನಾವು ಮೂಲಭೂತ ಕರ್ತವ್ಯಗಳನ್ನು ಹೊಂದಿದ್ದೀವಿ. ಬರೀ ಹಕ್ಕುಗಳನ್ನು ಪಡೆಯೋದಷ್ಟೇ ಅಲ್ಲ, ಅದ್ರ ಜೊತೆಗೆ ಕರ್ತವ್ಯಗಳನ್ನು ಪಾಲನೆ ಮಾಡ್ತಾ ನಮ್ಮ ದೇಶದ ಪ್ರಗತಿಗೆ ನಾವೆಲ್ಲರೂ ಕಾರಣ ಆಗ್ಬೇಕು. ಇವತ್ತು ಭಾರತ ಇಡೀ ವಿಶ್ವದಲ್ಲಿಯೇ ಉನ್ನತವಾಗಿರ್ತಕ್ಕಂಥ ಸ್ಥಾನವನ್ನ ತಲುಪ್ತಾ ಇದೆ. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಬಹಳಷ್ಟು ಬದಲಾವಣೆಗಳನ್ನ ಕಾಣ್ತಾ ಇದೆ. ಆದ್ರೂ ಕೂಡ ನಮ್ಮ ದೇಶ ಅನೇಕ ಸಮಸ್ಯೆಗಳಲ್ಲೂ ಕೂಡ ಬಳಲ್ತಾ ಇದೆ. ಬಹಳಷ್ಟು ಭ್ರಷ್ಟಾಚಾರವನ್ನ ಕಾಣ್ತಾ ಇದೀವಿ, ಜಾತೀಯತೆಯನ್ನ ಕಾಣ್ತಾ ಇದೀವಿ, ಸ್ವಲ್ಪ ತಾರತಮ್ಯ ಭಾವನೆಯನ್ನ ಕಾಣ್ತಾ ಇದೀವಿ. ಅವನ್ನೆಲ್ಲವನ್ನು ಹೋಗಲಾಡಿಸೋದಕ್ಕೆ ಸಾಧ್ಯ ಇರೋದು ಕೇವಲ ಶಿಕ್ಷಣದಿಂದ ಮಾತ್ರ ಸಾಧ್ಯ. ಹಾಗಾಗಿ ಪ್ರತಿಯೊಬ್ಬ ಮಗನೂ ಕೂಡ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನ ಪಡೆದು ಜಾಗೃತಿಯನ್ನ ಪಡೆದುಕೊಂಡಾಗ ಮಾತ್ರ ನಾವು ನಮ್ಮ ದೇಶದ ಪ್ರಗತಿಗೆ ನಮ್ಮ ಕೈಲಾದಷ್ಟು ಕೊಡುಗೆಯನ್ನ ಕೊಡೋದಕ್ಕೆ ಸಾಧ್ಯ ಇದೆ. ಒಂದು ಸಣ್ಣ ಕಥೆಯನ್ನ ಹೇಳೋದ್ರ ಮೂಲಕವಾಗಿ ನಾನು ಈ ಶಿಕ್ಷಣ ಅನ್ನೋದು ಯಾಕೆ ಇಂಪಾರ್ಟೆಂಟು ಅನ್ನೋದನ್ನ ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಒಂದು ಊರಲ್ಲಿ ಒಬ್ಬ ರಮೇಶ ಎಂಬತಕ್ಕಂಥ ಒಬ್ಬ ಹುಡುಗ ಇದ್ನಂತೆ. ಆ ಊರಲ್ಲಿ ತುಂಬಾ ಬಡತನ. ಅವನು ಕೂಡ ಬಡತನದ ಬೇಗೆಯಲ್ಲೇ ಬೆಂದೋಗಿದ್ದ. ತಾನು ಈ ಊರಲ್ಲಿದ್ರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸಾಧನೆ ಮಾಡೋಕ್ಕಾಗಲ್ಲ, ನಾನು ಯಾವ್ದಾದ್ರು ಬೇರೆ ನಗರ ಪಟ್ಟಣಕ್ಕೆ ಹೋಗಿ ಒಂದು ವಿದ್ಯಾಭ್ಯಾಸವನ್ನ ಅಥವಾ ಯಾವುದೋ ಒಂದು ಉದ್ಯೋಗವನ್ನ ಹುಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವನು ನಿರ್ಧಾರ ಮಾಡಿ ಬೆಳಿಗ್ಗೆನೆ ಎದ್ದು ಆ ಊರನ್ನ ಬಿಟ್ಟು ಸಿಟಿಗೆ ಹೋಗೋದಕ್ಕೆ ಹೋಗ್ತಾನೆ. ಆ ಪಟ್ಟಣವನ್ನ ತಲುಪಬೇಕು ಅಂದ್ರೆ ಒಂದು ಮರುಭೂಮಿಯನ್ನ ದಾಟಬೇಕಾಗಿರುತ್ತೆ ಅವನು. ಮೊದಲೇ ಬಡತನ ಇರುತ್ತೆ, ಹಸುವಿನಿಂದ ನರಳ್ತಾ ಇರ್ತಾನೆ. ಬೆಳಿಗ್ಗೆ ಎದ್ದು ಆ ಮರುಭೂಮಿಯಲ್ಲಿ ಪ್ರಯಾಣ ಮಾಡ್ತಾ ಇರ್ತಕ್ಕಂಥ ವೇಳೆಯಲ್ಲಿ ಒಂದು ಅಶರೀರವಾಗಿರ್ತಕ್ಕಂಥ ವಾಣಿ ನುಡಿಯುತ್ತೆ. ಒಂದು ದೇವರ ಒಂದು ನುಡಿ ಕೇಳಿಸುತ್ತೆ ಅವನಿಗೆ, ಈ ಮರುಭೂಮಿಯಲ್ಲಿ ಇರ್ತಕ್ಕಂಥ ಕಲ್ಲುಗಳನ್ನ ಆರಿಸ್ಕೋ, ಮುಂದೆ ನಿನಗೆ ಇದು ಅನುಕೂಲಕ್ಕೆ ಬರ್ಬೋದು ಅಂತ ಹೇಳ್ತಾರೆ. ಅವನಿಗೆ ಇದು ಒಂಥರ ಆಶ್ಚರ್ಯ ಆಗುತ್ತೆ. ಈ ಕಲ್ಲುಗಳನ್ನ ತಗೊಂಡು ನಾನು ಏನ್ ಮಾಡ್ಲಿ, ಯಾರೋ ಸುಮ್ಮನೆ ಏನೋ ಹುಚ್ಚ ಯಾರೋ ಮಾತಾಡ್ತದಾನೆ ಅಂತೇಳಿ ಹಂಗೇ ಸಾಕ್ತಾ ಸಾಕ್ತಾ ಮುಂದಕ್ಕೆ ಹೋಗ್ತಾನೆ.
ಫುಲ್ ಬಾಳ ಬಾಯಾರಿಕೆ ಆಗುತ್ತೆ, ಬಳಲಿಕೆ ಆಗುತ್ತೆ, ಆಹಾರ ಸಿಗದೆ ಇರತಕ್ಕಂಥ ಸ್ಥಿತಿ ಬರುತ್ತೆ. ಮಧ್ಯಾಹ್ನ ಆಗುತ್ತೆ. ಮಧ್ಯಾಹ್ನ ಆದಾಗೆಲ್ಲ ಕಾಲು ಬಹಳಷ್ಟು ಸುಡೋದಕ್ಕೆ ಪ್ರಾರಂಭ ಆಗುತ್ತೆ, ಮರುಭೂಮಿ ಕಾದು ಬಿಟ್ಟಿರುತ್ತೆ. ಆವಾಗ್ಲೂ ಕೂಡ ಮತ್ತೊಂದ್ಸರಿ ಹೇಳುತ್ತದು, ಈ ಕಲ್ಲುಗಳನ್ನ ಆರಿಸ್ಕೊ ಕೆಲವೊಂದಿಷ್ಟನ್ನ, ಮುಂದೆ ನಿನಗೆ ಅನುಕೂಲಕ್ಕೆ ಬರ್ತವೆ, ನನ್ನ ಮಾತನ್ನ ನಿರ್ಲಕ್ಷ್ಯ ಮಾಡಬೇಡ ಅಂತೇಳಿ. ಅವನೇನ್ ಮಾಡ್ತಾನೆ, ನೆಗ್ಲೆಕ್ಟ್ ಮಾಡ್ತಾನೆ. ಇದು ಯಾವ್ದೋ ಒಂದು ಆಸೆ, ನಾನ್ ನಡ್ಕಂತ ಹೋಗೋದೇ ಕಷ್ಟ ಆಗೈತಿ, ಅಂತದ್ರಲ್ಲಿ ಈ ಕಲ್ಲುಗಳನ್ನೆಲ್ಲ ಆರಿಸ್ಕೊಂಡು ನಾನೇನು ಹೆಂಗ್ ಹೊತ್ಕೊಂಡು ಹೋಗ್ಲಿ, ಭಾರ ಆಗುತ್ತೆ ಪ್ರಯಾಣ ಅಂತೇಳಿ ಅವ್ನ್ ನೆಗ್ಲೆಕ್ಟ್ ಮಾಡ್ತಾನೆ. ಹಾಗೇ ಹೋಗ್ತಾ ಸುಸ್ತ ಸುಸ್ತ ಇನ್ನೇನ್ ಮರುಭೂಮಿ ಮುಗಿತಾ ಮುಗಿತಾ ಬರುತ್ತೆ, ಸಂಜೆ ಆಗುತ್ತೆ. ಸಂಜೆ ವೇಳೆಗೆ ಸೂರ್ಯನ ಬಿಸಿಲು ಕಡಿಮೆ ಆಗಿರುತ್ತೆ, ಪಾದಕ್ಕೆ ಸ್ವಲ್ಪ ಆರಾಮದಾಯಕ ಆಗಿರುತ್ತೆ. ಅವಾಗ್ಲೂ ಕೂಡ ಮತ್ತೊಂದ್ಸರಿ ಹೇಳುತ್ತೆ, ಕೆಲವೊಂದಿಷ್ಟು ಕಲ್ಲುಗಳನ್ನ ಆರಿಸ್ಕೋ, ಮುಂದೆ ನಿಮಗೆ ಅನುಕೂಲ ಆಗ್ಬೋದು, ಇಲ್ಲ ಅಂದ್ರೆ ಮುಂದೆ ಬಹಳ ಪಶ್ಚಾತ್ತಾಪ ಪಡ್ತೀಯ ನೋಡಿ ನೀನು ಅಂತ ಹೇಳುತ್ತೆ. ಇವನು ಇದೇನಿದು ಕಿರಿಕಿರಿ ಆಗ್ತಾ ಇದೆಯಲ್ಲ, ಪದೇ ಪದೇ ಹೇಳ್ತಾ ಇದೆ ಅಂತೇಳಿ ಸಂಜೆ ಆಗಿದೆ ಅಂತೇಳಿ ಒಂದೇ ಒಂದು ಕಲ್ಲನ್ನ ಆರಿಸ್ಕೊಂಡು ತನ್ನ ಬ್ಯಾಗಲ್ಲಿ ಹಾಕೊಂಡು ಮುಂದಕ್ಕೆ ಹೋಗ್ತಾನೆ. ಸರಿ ಅಂತೇಳಿ ರಾತ್ರಿ ಅಲ್ಲಿ ಯಾವ್ದೋ ಒಂದು ಪಟ್ಟಣ ಬರುತ್ತೆ, ಒಂದು ಬಸ್ ಸ್ಟ್ಯಾಂಡ್ ಇದ್ರಲ್ಲಿ ಮಲ್ಕೊಳ್ತಾನೆ. ಬೆಳಿಗ್ಗೆ ಎದ್ದಾಳ್ತಾನೆ. ಬೆಳಿಗ್ಗೆ ಎದ್ದಾಗ ಅವನಿಗೆ ಹಿಂದಿನ ದಿನದ ನೆನಪು ಬರುತ್ತೆ. ಒಂದು ಯಾವ್ದೋ ಒಂದು ಅಶರೀರವಾಣಿ ನುಡಿದಿತ್ತು, ಕಲ್ಲುಗಳನ್ನ ಆರಿಸ್ಕೆ ಅಂತೇಳಿ ನೋಡೋಣ ಅದು ಏನು ಅಂತ ಹೇಳ್ಬಿಟ್ಟು ತನ್ನ ಒಂದು ಚೀಲವನ್ನ ತೆಗೆದು ನೋಡ್ತಾನೆ. ಅದು ಆ ಕಲ್ಲು ಹೋಗಿ ಒಂದು ವಜ್ರದ ತುಂಡಾಗಿರುತ್ತೆ, ವಜ್ರ ಆಗಿರುತ್ತೆ. ಬಹಳ ಪಶ್ಚಾತ್ತಾಪ ಪಟ್ಬಿಡ್ತಾನ ಅವನು. ಅಯ್ಯೋ, ಆ ವಾಣಿ ಹೇಳಿತ್ತು, ದೇವರೇ ಬಂದು ಹೇಳಿದ್ದ, ನಾನ್ ಬೇಕಾದಷ್ಟು ಕಲ್ಲುಗಳನ್ನ ಆರಿಸ್ಕೋಬೋದಾಗಿತ್ತು ಆ ಸಮಯದಲ್ಲಿ. ಒಂದ್ ವೇಳೆ ನಾನು ಅವೆಲ್ಲ ಕಲ್ಲುಗಳನ್ನ ಆರಿಸ್ಕೊಂಡು ಬಂದಿದ್ರೆ ಇವತ್ತು ನಾನು ಕೋಟ್ಯಾಧೀಶ್ವರ ಆಗಿಬಿಡ್ತದೆ. ಯಾಕಂದ್ರೆ ಆ ಕಲ್ಲುಗಳೆಲ್ಲ ಏನಾಗಿ ಪರಿವರ್ತನೆ ಆಗಿದಾವೆ ಈಗ, ವಜ್ರದ ಗಣಿಗಳಾಗಿ ಪರಿವರ್ತನೆ ಆಗ್ಬಿಡ್ತದೆ. ಅವಾಗ ಅವನು ಪಶ್ಚಾತ್ತಾಪ ಪಡ್ತಾನೆ. ಅಂದ್ರೆ ಬೆಳಗಿನ ವೇಳೆ ಅಂತಂದ್ರೆ ಪ್ರಾಥಮಿಕ ಶಿಕ್ಷಣ. ಪ್ರಾಥಮಿಕ ಶಿಕ್ಷಣದಲ್ಲಿ ಎಲ್ಲಾ ಶಿಕ್ಷಕರು ಹೇಳ್ತಾರೆ, ಚೆನ್ನಾಗ್ ಓದ್ರಿ ಚೆನ್ನಾಗ್ ಓದ್ರಿ, ಮುಂದೆ ಭವಿಷ್ಯ ಚೆನ್ನಾಗಿರುತ್ತೆ, ಭವಿಷ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಮಕ್ಳು ಏನ್ ಮಾಡ್ತಾರೆ, ಅದನ್ನ ನೆಗ್ಲೆಕ್ಟ್ ಮಾಡ್ತಾರೆ. ನೆಕ್ಸ್ಟ್ ಮಧ್ಯಾಹ್ನದ ವೇಳೆಗೆ ಅಂತ ಅಂದಾಗ ಹೈಸ್ಕೂಲಿಗೆ ಬಂದಿರ್ತೀರಿ ನೀವು, ಬಿಸಿಲು ಜಾಸ್ತಿ ಇರುತ್ತೆ, ಒತ್ತಡ ಜಾಸ್ತಿ ಇರುತ್ತೆ, ಸಿಲೆಬಸ್ ಜಾಸ್ತಿ ಆಗುತ್ತೆ. ಎಲ್ಲ ಶಿಕ್ಷಕರು ಹೇಳ್ತಾರೆ ಚೆನ್ನಾಗ್ ಓದ್ರಿ ಚೆನ್ನಾಗ್ ಓದ್ರಿ, ಮುಂದೆ ಭವಿಷ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತೀವಿ. ಅಲ್ಲೂ ಕೂಡ ನೆಗ್ಲೆಕ್ಟ್ ಮಾಡ್ತಾರೆ. ನೆಕ್ಸ್ಟ್ ಕಾಲೇಜ್ ಶಿಕ್ಷಣಕ್ಕೆ ಹೋದಾಗ ಅಲ್ಲೂ ಕೂಡ ಒತ್ತಡ ಆಗಿರ್ತೀವಿ. ಸ್ವಲ್ಪ ಅವಾಗ ಒಂಚೂರು ಓದೋದ್ರ ಕಡೆ ಗಮನ ಕೊಟ್ಟಿರ್ತೀರಿ ನೀವು. ಆದ್ರೆ ಮುಂದೆ ವಿದ್ಯಾಭ್ಯಾಸವನ್ನೆಲ್ಲ ಮುಗಿಸಿ ನಿಜ ಜೀವನಕ್ಕೆ ಬಂದಾಗ ನಿಮಗೆ ನೀವೇನು ಪ್ರಾಥಮಿಕ, ಪ್ರೌಢ ಮತ್ತು ಕಾಲೇಜ್ ಶಿಕ್ಷಣದಲ್ಲಿ ಏನು ಒಳ್ಳೆ ಫಲಿತಾಂಶವನ್ನು ಪಡಿತೀರೋ ಅದೇ ನಿಮ್ಮ ಮುಂದಿನ ಭವಿಷ್ಯಕ್ಕೆ ಬಹಳಷ್ಟು ಸಹಾಯಕ ಆಗಿರುತ್ತೆ. ಹಾಗಾಗಿ ಶಿಕ್ಷಣ ಅಂತಕ್ಕಂಥದ್ದು ಕಲಿಯೋ ವಯಸ್ಸಿನಲ್ಲಿ ಕಲ್ತ್ರೇನೆ ಅದಕ್ಕೆ ಒಂದು ಬೆಲೆ ಅಂತಕ್ಕಂಥದ್ದು ಇರುತ್ತೆ. ಪ್ರಾಥಮಿಕವಾಗಿ ಪ್ರೌಢ ಶಿಕ್ಷಣದಲ್ಲಿ ಮತ್ತು ಕಾಲೇಜ್ ಶಿಕ್ಷಣದಲ್ಲಿ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಪಡೆದಿದ್ದೇ ಆದ್ರೆ ನೀವು ಒಬ್ಬ ಉತ್ತಮ ಪ್ರಜೆಯಾಗಿ ನಿರ್ಮಾಣ ಆಗ್ತೀರಾ. ಒಬ್ಬ ಉತ್ತಮ ಪ್ರಜೆಯಿಂದ ಮಾತ್ರ ನಾವು ದೇಶಕ್ಕೆ ಒಂದು ಒಳ್ಳೆಯ ಕೊಡುಗೆಯನ್ನು ನಿರೀಕ್ಷೆ ಮಾಡೋಕ್ ಸಾಧ್ಯ ಇದೆ. ಇಲ್ಲಿ ಎದುರುಗಡೆ ಕೂತಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ಯಾರ ಮುಂದೆ ಏನ್ ಬೇಕಾದ್ರೂ ಆಗ್ಬೋದು. ಹಾಗಾಗಿ ಆ ನಿಟ್ಟಿನಲ್ಲಿ ಇಂಥ ರಾಷ್ಟ್ರೀಯ ಹಬ್ಬಗಳಲ್ಲಿ ರಾಷ್ಟ್ರೀಯ ನಾಯಕರುಗಳನ್ನ ಸ್ಮರಿಸ್ತಾ ಅವರ ಆದರ್ಶಗಳನ್ನ ನಮ್ಮ ಜೀವನಗಳಲ್ಲಿ ರೂಢಿಸ್ಕೊಳ್ತಾ ನೀವು ಕೂಡ ದೇಶಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಗಳನ್ನ ಕೊಡಬೇಕು. ನಾವಿವತ್ತು ರಾಷ್ಟ್ರಕ್ಕೆ ಕೊಡುಗೆ ಕೊಟ್ಟಿರ್ತಕ್ಕಂಥ ಅನೇಕ ವ್ಯಕ್ತಿಗಳ ಒಂದು ಮಾದರಿಯನ್ನ ನೋಡಿದ್ವಿ. ಎಲ್ಲರೂ ವೇಷಭೂಷಣಗಳನ್ನ ಧರಿಸ್ಕೊಂಡು ಬಂದಿದ್ರಿ. ಯಾಕೆ ಅವ್ರು ವೇಷಭೂಷಣ ಧರಿಸ್ತಾ ಇದೀವಿ ಅಂದ್ರೆ, ಅವ್ರು ಇವತ್ತು ಭೌತಿಕವಾಗಿ ಯಾರು ಇಲ್ಲ, ಆದ್ರೂ ಕೂಡ ಅವ್ರೆಲ್ಲರ ಮನಸ್ಸಿನಲ್ಲಿ, ಎಲ್ಲರ ಮನೆಗಳಲ್ಲಿ ಜೀವಂತವಾಗಿದ್ದಾರೆ. ಒಬ್ಬ ವ್ಯಕ್ತಿ ಸಾಯ್ಬೋದೇ ವಿನಃ ವ್ಯಕ್ತಿತ್ವ ಸಾಯೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಸಾಯದೇ ಇರತಕ್ಕಂಥ ವ್ಯಕ್ತಿತ್ವವನ್ನ ನೀವೆಲ್ಲರೂ ರೂಢಿಸ್ಕೊಳ್ರಿ. ಆ ಮೂಲಕವಾಗಿ ನಿಮ್ಮ ಊರಿಗೆ, ನಿಮ್ಮ ತಂದೆ ತಾಯಿಗಳಿಗೆ, ನಿಮಗೆ ಕಲಿಸಿರ್ತಕ್ಕಂಥ ಗುರುಗಳಿಗೆ ಒಂದು ಕೀರ್ತಿಯನ್ನು ತಂದುಕೊಡುವಂತ ಮಟ್ಟಕ್ಕೆ ನಿಮ್ಮ ವ್ಯಕ್ತಿತ್ವ ಬೆಳೀಲಿ ಅಂತೇಳಿ ಈ ಸುಸಂದರ್ಭದಲ್ಲಿ ಹಾರೈಸ್ತಾ ಇಷ್ಟು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.